ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ತ್ರಿಪುರಾಂತಕ. ಮನುಷ್ಯ ಮೂಲಭೂತವಾಗಿ ಸಂಘಜೀವಿ. ಯಂತ್ರೋಪಕರಣಗಳು ಇಲ್ಲದ ಕಾಲದಲ್ಲಿ ಮನುಷ್ಯನ ನಿಜವಾದ ಸಂಗಾತಿಗಳು ಯಾರಾಗಿದ್ರು ಅಂದ್ರೆ ಮನುಷ್ಯರೇ ಆಗಿದ್ರು, ಇಲ್ಲಾಂದ್ರೆ ಪ್ರಾಣಿಗಳಾಗಿರ್ತಾ ಇದ್ವು. ಆದ್ರೆ ಇಂದಿನ ಆಧುನಿಕ ಪ್ರಪಂಚದಲ್ಲಿ ಮನುಷ್ಯನ ನಿಜವಾದ ಸಂಗಾತಿಗಳು ಯಾರು ಅಂದ್ರೆ ಮನೆ, ಕಾರು, ಫೋನು, ಟಿವಿ ಈ ತರದ ಉಪಕರಣಗಳು ಸಂಗಾತಿಗಳಾಗಿರೋದು ದುರದೃಷ್ಟಕರ. ಮನುಷ್ಯ ಇಂದು ಮನುಷ್ಯರನ್ನ ಬಳಸ್ತಾ ಇದ್ದಾನೆ, ವಸ್ತುಗಳನ್ನ ಪ್ರೀತಿಸ್ತಾ ಇದ್ದಾನೆ. ಆದ್ರೆ ಮನುಷ್ಯ ವಸ್ತುಗಳನ್ನ ಬಳಸಿ ಮನುಷ್ಯರನ್ನ ಪ್ರೀತಿಸ್ಬೇಕು ಅಲ್ವಾ? ತಾವು ಗಮನಿಸಿ, ಮನೆಯಲ್ಲಿ ಯಾರಾದ್ರೂ ಸದಸ್ಯರಿಗೆ ಒಂದು ಸಣ್ಣ ಪೆಟ್ಟಾದ್ರೆ ನೊಂದ್ಕೊಳ್ಳೋರು ಕಡಿಮೆ. ಆದ್ರೆ ತಾವು ಬಳಸುವಂತಹ ಮೊಬೈಲ್ ಫೋನ್ಗೆ ಒಂದು ಸಣ್ಣ ಗೆರೆಯಾದ್ರೆ ನೊಂದ್ಕೊಳ್ಳೋರು ಹೆಚ್ಚು. ಇಂದಿನ ಆಧುನಿಕ ಪ್ರಪಂಚದಲ್ಲಿ ಮಾನವೀಯ ಸಂಬಂಧಗಳು ಸಂಕೀರ್ಣತೆ ಆಗ್ತಾ ಇರೋದು ವಿಪರ್ಯಾಸ. ಮನುಷ್ಯ ಇಡೀ ಪ್ರಪಂಚದ ಜೊತೆ ಮೊಬೈಲ್ ಫೋನ್ ಮುಖಾಂತರ ಸಂಪರ್ಕದಲ್ಲಿರ್ತಾನೆ, ಆದ್ರೆ ತಮ್ಮ ಮನೆಯವರ ಜೊತೆ ಭಾವನೆಗಳನ್ನ ಹಂಚಿಕೊಳ್ಳೋದ್ರಲ್ಲಿ ಸೋತಿರ್ತಾನೆ. ಬಂಧುಗಳೇ, ನಮ್ಮ ಕಷ್ಟ ಸುಖಕ್ಕೆ ಆಗೋರು ಮನುಷ್ಯರು ಹಾಗೂ ಪ್ರಾಣಿಗಳು. ಉಪಕರಣಗಳು ಯಾವುದೇ ಭಾವನೆಗಳನ್ನ ಹಂಚಿಕೊಳ್ಳೋದಿಲ್ಲ. ನಾವು ಉಪಕರಣಗಳನ್ನ ಗುಲಾಮರಾಗಿ, ಸೇವಕರಾಗಿ ಬಳಸಬೇಕು. ಆದ್ರೆ ಉಪಕರಣಗಳಿಗೆ ಸೇವಕರಾಗ್ತಾ ಇರೋದು, ಗುಲಾಮರಾಗ್ತಾ ಇರೋದು ನಿಜಕ್ಕೂ ದುರದೃಷ್ಟಕರ. ಹಾಗಾಗಿ ನಾವು ಮಾನವೀಯ ಸಂಬಂಧಗಳನ್ನ ವೃದ್ಧಿಸ್ಕೊಳ್ಳೋಣ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.